ಕಲ್ಬುರ್ಗಿ ನಗರದ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಕಲಬುರಗಿ ಹಾಗೂ ಯಾದಗಿರಿ ಜಿಲ್ಲೆಯ ವಕ್ಫ್ ಇಲಾಖೆ ಪ್ರಗತಿ ಪರಿಶೀಲನಾ ಸಭೆ ಶ್ರೀ ಜಮೀರ್ ಅಹಮದ್ ಖಾನ್ ಮಾನ್ಯ ವಸತಿ ಅಲ್ಪಸಂಖ್ಯಾತರ ಕಲ್ಯಾಣ ಮತ್ತು ವಕ್ಫ್ ಇಲಾಖೆಯ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಮೀರ್ ಅಹಮದ್ ಖಾನ್ ಹೇಳಿಕೆ ನೀಡಿದ್ದಾರೆ. Mallikarjuna Sangolgi, N K S TV four news, Kalaburagi.
Yadgir, Gulbarga ಮತ್ತು ಯಾದಗಿರಿ ವಕ್ಫ್ ಅದಾಲತನ್ನು ಹಮ್ಮಿಕೊಂಡಿದ್ರು. ಅಲ್ಲಿ ಟೋಟಲ್ ಅರ್ಜಿಗಳು ಬಂದಿದ್ದು ಗುಲ್ಬರ್ಗಾದು ಮುನ್ನೂರ ಅರವತ್ತೆಂಟು ಅರ್ಜಿಗಳು ಬಂದಿತ್ತು. ಅದರಲ್ಲಿ ನೂರು ಎನ್ಕ್ರೋಚ್ಮೆಂಟ್ ಆಗಿದೆ ಹಾಗೂ ಖಾತಾ ಆಗಬೇಕು, ಸರ್ವೆ ಆಗಬೇಕಂತ ಒಂದು ನೂರು ಅರ್ಜಿಗಳು ಬಂದಿತ್ತು. ಐವತ್ತೈ ಐವತ್ತೈದು ಅರ್ಜಿಗಳು ನಾವು ಖಬ್ರಸ್ತಾನ್ಗೆ ಜಾಗ ಕೇಳಿದ್ದೀವಿ ಅಂತ ಹೇಳ್ಬಿಟ್ಟು ಆ ಅರ್ಜಿಗಳು ಬಂದಿತ್ತು. ಮಿಕ್ಕಿದ್ದು ಇನ್ನೂರು ಅರ್ಜಿಗಳು ಅನುದಾನ ಮತ್ತು ಮುತ್ತೊಲ್ಲಿಸು ಕಮಿಟಿ ಮಾಡ್ಕೊಡ್ಬೇಕಂತ ಕೇಳ್ಕೊಂಡಿದ್ವಿ. ಅದೇ ಥರ ಯಾದಗಿರಿದು ಟೋಟಲ್ ಎಂಬತ್ತೆರಡು ಅರ್ಜಿಗಳು ಬಂದಿತ್ತು. ಅದ್ರಲ್ಲಿ ಮೂವತ್ತೆಂಟು ಅರ್ಜಿಗಳು ಎನ್ಕ್ರೋಚ್ಮೆಂಟ್, ಖಾತಾ, ಸರ್ವೆ ಆಗ್ಬೇಕಂತ ಅರ್ಜಿಗಳು ಬಂದಿತ್ತು. ಮೂವತ್ತ್ಮೂರು ಖಬ್ರಸ್ತಾನದ ಅಂತ ಬಂದಿತ್ತು. ಹನ್ನೊಂದು ಸ ಸಮ ಇದು ಬೇರೆದು ನಮ್ಮ ಕಮಿಟಿ ಮಾಡಿಕೊಡಿ, ಆಮೇಲೆ ಅನುದಾನ ಬೇಕಂತ ಹನ್ನೊಂದು ಅರ್ಜಿಗಳನ್ನು ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಡಿ ಸಿ ಅವ್ರ ಮೀಟಿಂಗ್ ಇದ್ದೀವಿ. D C, tahsildar, A C, ಆಮೇಲೆ municipality, R D P R ಅವ್ರ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳದ್ದು ಇವತ್ತು ಮೀಟಿಂಗ್ ಇತ್ತು. ಭಾಳ ದಿನದಿಂದ ನಮ್ಮ ಹಕ್ ವಕ ವಕ್ಫ್ದು ಖಾತೆಗಳು ಪೆಂಡಿಂಗ್ ಇತ್ತು. ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಟೋಟಲ್ ಸಾವಿರದ ಏಳ್ನೂರ ಅರವತ್ತೆಂಟು ಖಾತೆಗಳು ಪೆಂಡಿಂಗ್ ಇತ್ತು. ಅದರಲ್ಲಿ ಇನ್ನೂರ ಐವತ್ತೆರಡು ಖಾತೆಗಳು ಮಾಡಿಕೊಟ್ಟಿದ್ರು. ನೂರ ಐನೂರ ಹದಿನಾರು ಖಾತೆಗಳು ಪೆಂಡಿಂಗ್ ಇತ್ತು. ಅದು ಒಂದು ತಿಂಗಳಲ್ಲಿ ಮಾಡ್ಕೊಡ್ತೀನಂತ ಮೊನ್ನೆ ಡಿ ಸಿ ಅವರು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಒಂದು ತಿಂಗಳಲ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಥರ ಯಾದಗಿರಿದು ಟೋಟಲ್ ನಾನ್ನೂರ ತೊಂಬತ್ನಾಲ್ಕು ಖಾತೆಗಳು ಆಗಬೇಕಾಗಿತ್ತು. ಅದ್ರಲ್ಲಿ ಮುನ್ನೂರ ಮೂವತ್ತೇಳು ಖಾತಾ ಆಗಿತ್ತು, ನೂರ ಐವತ್ತೇಳು ಖಾತಾ ಪೆಂಡಿಂಗ್ ಇತ್ತು. ಡಿ ಸಿ ಮೇಡಮು ಮತ್ತು ತ ಸಂಬಂಧಪಟ್ಟ ತಹಸೀಲ್ದಾರ್ಗಳು ನಮ್ಗೆ ಒಂದು ತಿಂಗಳು ಟೈಮ್ ಕೊಡಿ ಸರ್, ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಜಾಸ್ತಿ ಇಲ್ಲಿ ಎನ್ಕ್ರೋಚ್ಮೆಂಟ್ ಎನ್ಕ್ರೋಚ್ಮೆಂಟ್ ಆಗಿರೋದು ಟೋಟಲ್ ಗುಲ್ಬರ್ಗಾದಲ್ಲಿ ನೂರ ಹತ್ ಹದಿನೆಂಟು ಎಕರೆ ಎನ್ಕ್ರೋ ಇಲ್ಲ, ಟೋಟಲ್ ಇಲ್ಲಿರೋದು ವಕ್ಫ್ ಆಸ್ತಿ ಇರೋದು ಟೋಟಲ್ ಗುಲ್ಬರ್ಗಾದಲ್ಲಿ ಇಪ್ಪತ್ತೊಂದು ಸಾವಿರದ ನಾನ್ನೂರ ನಲ್ವತ್ತು, ಅದ್ರಲ್ಲಿ ಮೂರು ಸಾವಿರದ ಆರುನೂರ ಹತ್ತು ಎನ್ಕ್ರೋಚ್ಮೆಂಟ್ ಆಗಿದೆ. ಎನ್ಕ್ರೋಚ್ಮೆಂಟ್ ಅಂದರೆ ಬೇರೆ ಬೇರೆ ಇಲಾಖೆಯವರು, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಒಂದು ಇಪ್ಪತ್ತ್ಮೂರು ಎಕರೆದಲ್ಲಿ ಆಲಂದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಕಟ್ಬಿಟ್ಟಿದ್ದಾರೆ ನಮ್ಮ ವಕ್ಫ್ ವಕ್ಫ್ ಆಸ್ತಿಯಲ್ಲಿ. ಆ ಥರ ಎಲ್ಲ ಸೇರಿ ಮೂ ಮೂರು ಸಾವಿರದ ಆರುನೂರ ಹತ್ತು ಎನ್ಕ್ರೋಚ್ಮೆಂಟ್ ಆಗಿತ್ತು. ಯಾದಗಿರಿದಲ್ಲಿ ಟೋಟಲ್ ವಕ್ಫ್ ಆಸ್ತಿ ಇರೋದು ಆರು ಸಾವಿರದ ನೂರ ತೊಂಬತ್ನಾಲ್ಕು ಎಕರೆ, ಅದರಲ್ಲಿ ನೂರ ಇಪ್ಪತ್ತ್ಮೂರು ಎಕರೆ ಎನ್ಕ್ರೋಚ್ಮೆಂಟ್ ಆಗಿತ್ತು. ಮೊನ್ನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಎಸ್ ಪಿ ಅವರು ಎಸ್ ಪಿ ಅವರು ಬಂದಿದ್ರು, ಡಿ ಸಿ ಮೇಡಮು ಇಲ್ಲ ಸರ್ ನಮ್ಗೆ ಒಂದು ತಿಂಗಳು ಟೈಮ್ ಕೊಡಿ, ಒಂದು ತಿಂಗಳಲ್ಲಿ ಆದಷ್ಟು ನಾವು ಎನ್ಕ್ರೋಚ್ ಮನೆಗಳು ಕಟ್ಕೊಂಡು ನಲ್ವತ್ತೈವತ್ತು ವರ್ಷದಿಂದ ಮನೆಗಳು ಕಟ್ಕೊಂಡಿದ್ದಾರೆ. ಈಗ ಉದಾಹರಣೆ ನಾನು ಹೇಳ್ತಾ ತಾವು ಹೇಳ್ತಾ ಇದ್ದೀನಿ ಮಾತಿಗೆ, ಒಂದು ಐದು ಎಕರೆ ಜಾಗ ಎಲ್ಲಿ ರಾಯಚೂರಲ್ಲಿ, ಆ ಜಾಗ ಪಾಪ ಅವತ್ತೇ ಹೋಗಿ ಸೇರ್ಕೊಂಡಿದ್ದಾರೆ. ಅದು ವಕ್ಫ್ ಆಸ್ತಿ. ಅದು ಈಗ ವಕ್ಫ್ ಆಸ್ತಿ ಈಗ ಸ್ಲಮ್ ಬೋರ್ಡ್ ಅಕ್ವೈರ್ ಮಾಡಿಬಿಟ್ಟಿದ್ದಾರೆ. ಈಗ ಸ್ಲಮ್ ಬೋರ್ಡ್ ಅಕ್ವೈರ್ ಆದಮೇಲೆ.
ಈಗ ಆದೇಶ ಸರ್ಕಾರ, ಇದು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಒಂದ್ಸತಿ ವಕ್ಫ್ ಗೆಜೆಟ್ ಆದರೆ ಒಂದು Waqf it is always Waqf ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಆದೇಶ ಇದೆ. ಈಗ ಬಡವ್ರಿಗೆ ಅನ್ಯಾಯ ಮಾಡೋಂಗಾಗ್ತದೆ. ಈಗ ವಕ್ಫ್ ಆಸ್ತಿಯಲ್ಲಿ ಕಟ್ಕೊಂಡು ಬಿಟ್ಟಿದ್ದಾರೆ. ಈಗ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಪ್ರಪೋಸಲ್ ಕೊಡ್ತಾ ಇದ್ದೀನಿ ನಾನು. ಆ ಥರ ಎಲ್ಲೆಲ್ಲಿ ಮನೆ ಭಾಳಷ್ಟು, ಅಲ್ಲಿ ಒಂದೇ ಕಡೆ ಇಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಡಿಸ್ಟಿಕಲ್ಲೂ ಆ ಥರ ಸಮಸ್ಯೆಗಳಿದೆ. ಭಾಳಷ್ಟು ನಮ್ಮ ವಕ್ಫ್ ಆಸ್ತಿಗಳಲ್ಲಿ ಬಡವ್ರ ಮನೆ ಹಿಂದೆನೆ ಒಂದು ಇಪ್ಪತ್ತು ಮೂವತ್ತು ವರ್ಷ ಹಿಂದೆನೆ ಮನೆಗಳು ಕಟ್ಬಿಟ್ಟಿದ್ದಾರೆ. ಅಂಥದಕ್ಕೆ ನನ್ನ ಮಾನ್ಯ ಮುಖ್ಯಮಂತ್ರಿಗಳು ಅಥವಾ ನಾನೆಲ್ಲ ಮಾಹಿತಿ ತರಿಸ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಎಲ್ಲೆಲ್ಲಿ ಮನೆಗಳು ಕಟ್ ಕಟ್ಟಿದ್ದಾರೆ ಬಿಟ್ಟು ನಮ್ಗೆ ಆಲ್ಟರ್ನೇಟ್ ಜಾಗ ಬೇರೆ ಕೊಡಿ ಅಂತ ಮಾನ್ಯ ಮುಖ್ಯಮಂತ್ರಿ ತಾವು ಕೇಳಬೇಕಂತ ಇದ್ದೀನಿ. ಕರೆಕ್ಟ್ ತಾನೆ? ಕೇಂದ್ರ ಸರ್ಕಾರನೇ ಬೆಂಬಲ ಅಂತ ಅಂತ ಘೋಷಣೆ ಮಾಡಿದ್ದಾರೆ. We are supporting Palestine ಅಂತ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಇಲ್ಲೋ? ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ. ಈಗ ಯಾರೋ ಒಂದು ಫ್ಲಾಗ್ ಇಟ್ಕೊಂಡು ಕಾರಣಕ್ಕೆ ಈ ಬಿ ಜೆ ಪಿಯವರೇ ದೊಡ್ಡ ಇಶ್ಯೂ ಮಾಡ್ತಾವ್ರೆ. ಫ್ಲಾಗ್ ಜೈಕಾರ ಹಾಕ್ರೆ ನ್ಯಾಯಾಲಯದಲ್ಲಿ ನಾವು ನಾವು ಫೈಟ್ ಮಾಡಿ ತಗೊಂತೀವಿ ನಾವು.
ಅಲ್ಲ, ಈ ಕೋರ್ಟ್ ಅಡಿಯಲ್ಲಿ ಬರುತ್ತಾ ಅಥವಾ ಈ ನಿಮ್ಮ ವಕ್ಫ್?
ಇದೆ, ಭಾಳಷ್ಟಿದೆ ಕೋರ್ಟ್ ಕೇಸಸ್ ಭಾಳಷ್ಟಿದೆ, ಇಲ್ಲ ಅಂತ ಇಲ್ಲ. ಕೋರ್ಟ್ ಕೇಸಸ್ ಭಾಳಷ್ಟಿದೆ, ಅದು ಕರೆಕ್ಟಾಗಿ ಇದುವರೆಗೂ ಫಾಲೋ ಅಪ್ ಮಾಡ್ತಾ ಇಲ್ಲ. ಈಗ ನಾವೇ ಫಾಲೋ ಅಪ್ ಮಾಡಿಬಿಟ್ಟು ಬೇರೆ ಸ್ಪೆಷಲ್ ಟೀಮ್ ಮಾಡ್ತೀವಿ, ಲೀಗಲ್ ಟೀಮ್ ಅಂತ ಹೇಳ್ಬಿಟ್ಟು ಬೇರೆ ಮಾಡ್ತಾ ಇದ್ವಿ. ಈಗ
ನಿಮ್ಗೊಂದು ಎಕ್ಸಾಂಪಲ್ ಕೊಡೋದಾದ್ರೆ, ಇಲ್ಲಿಂದಲ್ಲ, ಬಿಹಾರದಲ್ಲಿ ಇಡೀ ಒಂದು ಹಳ್ಳಿನ ನೈಂಟಿ ಫೈವ್ ಪರ್ಸೆಂಟೇಜ್ ಜನ ಅಲ್ಲಿರುವಂತ ಹಳ್ಳಿ ವಕ್ಫ್ ಬೋರ್ಡ್ ಇದು ನಮ್ಗೆ ಸೇರಿರೋ.
ಎಲ್ಲ ನಮ್ಮವರು, ಎಲ್ಲ ನಮ್ಮವರು. ಈಗ ಬಂದರು ಬಳೆ ಭಾಳ ಜನ ಅರ್ಜಿ ಕೊಟ್ಟರು, ಅವ್ರವ್ರ ಸಮಸ್ಯೆಗಳು ಹೇಳಿದ್ರು. ನನ್ನ ಸಂಬಂಧಪಟ್ಟ ನನ್ನ ಇಲಾಖೆ ಇದೆ, ನನ್ನ ಡಿಪಾರ್ಟ್ಮೆಂಟ್, ನನ್ನ ಇಲಾಖೆಗೆ ಸಂಬಂಧಪಟ್ಟಂಗಿಲ್ಲ, ಬೇರೆ ಬೇರೆ ಅವ್ರಿಗೇನೋ ಒಂದು ನಿರೀಕ್ಷೆ, ಜಮೀರ್ ಅವ್ರ ತಾವು ಹೋದ್ರೆ ಏನೋ ಒಂದು ಕೆಲಸ ಆಗ್ತದೆ ಅಂತ ಹೇಳ್ಬಿಟ್ಟು ಮುನ್ಸಿಪಾಲ್ಟಿದು ಯಾವುದೋ ಮನೆಗಳು ಸಮಸ್ಯೆ ನಂತ ಬಂದು ಹೇಳ್ಕೊಂಡ್ರು. ಆ ಥರ ರಾಜಕಾರಣಿಗಳಿಗೆ ಜನ ನಂಬ್ತಾರೆ. ರಾಜಕಾರಣಿಗೆ ರಾಜಕೀಯಕ್ಕೆ ಬಂದಾದ್ಮೇಲೆ ಯಾವ ಕಾರಣಕ್ಕೂ ಜಾತಿ ಮಾಡಿಕೊಡ್ದು, ಎಲ್ಲ ಸಮಾಜ ಒಟ್ಟೆ ಜೊತೆ ತೊಗೊಂಡೋಗಿ ಕೆಲಸನ ಮಾಡಬೇಕು.
ಯಾಕೆ ಬಿಜೆಪಿ ಹಿಂದೂ ಮುಸ್ಲಿಂ ಗಲಾಟೆ ಇದ್ರೆ ಯಾಕೆ ಅದನ್ನ?
ನಿನ್ನೆ
ಅವ್ರಿಗೇನಾಗಿದೆ ಬಿ ಜೆ ಪಿಯಲ್ಲಿ ನೋಡಿ, ನೀವು ಇತಿಹಾಸ ತೆಗೀರಿ. ಬಿ ಜೆ ಪಿ ಯಾವತ್ತನ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಯಾವತ್ತನ ಅವ್ರ ಸಾಧನೆ ಕೇಳ್ಬಿಟ್ಟು ಒಟ್ಟು ಕೇಳಿದಾರ? ಸಾಧನೆ ತೋರಿಸಿ. ನಾವು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು. ಯಾವಾಗ ಯಾವಾಗ ಚುನಾವಣೆ ಬರ್ತದೆ, ನಾವು ಜನಗಳ ಮಧ್ಯೆ ಹೋದರೆ ನಮ್ಮ ಸಾಧನೆನ ಹೇಳ್ತೀವಿ. ನಾವು ನಾವು ಇಂಥದ್ದು ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ಹಿಂಗೆ ಮಾಡ್ತೀವಿ ಅಂತ ನಮ್ಮ ಸಾಧನೆ ತೋರ್ತೀವಿ. ಬಿ ಜೆ ಪಿಯವರು ಯಾವತ್ತನ ಸಾಧನೆ ಹೇಳಿದಾರ? ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಅವ್ರು ಬೇಕಾಗಿರೋದು ಕುರ್ಚಿ, ಅವ್ರು ಬೇಕಾಗಿರೋದು ಕುರ್ಚಿ. ಯಾವ ಹಿಂದೂನೂ ಬೇಕಾಗಿಲ್ಲ, ಅವ್ರು ಯಾವ ಮುಸಲ್ಮಾನು ಬೇಕಾಗಿಲ್ಲ. ಸಾಧನೆ ತೋರಿಸಿ, ಏನು ಮಾಡಿದ್ವಿ ಅಂತ ಸಾಧನೆ ತೋರಿಸಿ ಮತ ಕೇಳಿ ನೀವು. ಈ ಜನಗಳಿಗೆ ಅವ್ರು ಮಾಡ್ತಾ ಇರೋದು ಬರೀ ಪೊಲಿಟಿಕಲ್ ಲಾಭಕ್ಕೋಸ್ಕರ, ಪೊಲಿಟಿಕಲ್ ಲಾಭಕ್ಕೋಸ್ಕರ. ಅವರು
ಬಿ ವೈ ವಿಜೇಂದ್ರ ಹೇಳ್ತಾರೆ, ನಿನ್ನೆ ಕಾಟಾಚಾರಕ್ಕೆ ಅವರು ಸಚಿವ ಸಂಪುಟ ಮಾಡಿದ್ದಾರೆ ಅಂತ.
ಏನಕ್ಕೆ ಕಾಟಾಚಾರಕ್ಕೆ ಕೊಟ್ಟಿದ್ದಾರೆ? ಎಷ್ಟು ಕೋಟಿ ಕೊಟ್ಟಿದ್ದೀವಿ ನಾವು ಅನುದಾನ?
ಯಡಿಯೂರಪ್ಪ ಬೊಮ್ಮಾಯಿ ಇರೋದೇ.
ಈಗ ಕಲ್ಯಾಣ ಕರ್ನಾಟಕಕ್ಕೆ ಹನ್ನೊಂದು ಹನ್ನೊ ಹನ್ನೊಂದು ಕೋಟಿ, ಎಷ್ಟು ಕೋಟಿ ಕೊಟ್ಟಿರೋ ಟೋಟಲ್? ಹನ್ನೊಂದು ಸಾವಿರ ಕೋಟಿ.
ಹನ್ನೊಂದು ಸಾವಿರ.
ಹಾಂ, ಹನ್ನೊಂದು ಸಾವಿರ ಕೋಟಿ ಕೊಟ್ಟಿರೋದು ಕಲ್ಯಾಣ ಕಲ್ಯಾಣ ಕರ್ನಾಟಕಕ್ಕೆ. ಬೇರೆ?
ಸರ್, ಈಗ.